ಒಂದು ದಿನ ಅಕ್ಬರನು ಬೀರಬಲ್ಲನಿಗೆ ಒಂದು ಪ್ರಶ್ನೆ ಕೇಳಿದನು. ಈ ರಾಜ್ಯದಲ್ಲಿ ಎಷ್ಟು ಜನ ಕುರುಡರಿರಬಹುದು ಎಂದು. ಅದಕ್ಕೆ ಬೀರಬಲ್ಲನು, ಈ ರಾಜ್ಯದಲ್ಲಿ ಕಣ್ಣಿದ್ದು ಕುರುಡರಂತಿರುವ ಜನರೇ ಹೆಚ್ಚು ಎಂದು ಹೇಳಿದನು. ಈ ಮಾತಿಗೆ ಅಕ್ಬರನು ಅದು ಹೇಗೆ ಎಂದು ಕೇಳಿದನು. ಈ ಮಾತನ್ನು ಸಾಬೀತುಪಡಿಸಲು ಬೀರ್ಬಲ್ಲನು ಮಾರನೆಯ ದಿನ ಮಾರುಕಟ್ಟೆಗೆ ಹೋದನು. ಅಲ್ಲಿ ಒಂದು ಮಂಚಕ್ಕೆ ನೂಲನ್ನು ಸುತ್ತುತ್ತಿದ್ದನು. ಇದನ್ನು ನೋಡಿ ಎಲ್ಲರೂ ಏನಿದು ಬೀರ್ಬಲ್ ಅಂತ ಕೇಳಿ ಹೋಗುತ್ತಿದ್ದರು. ಅದೇ ಸಮಯಕ್ಕೆ ಅಕ್ಬರ್ ಸಹ ಅಲ್ಲಿಗೆ ಬಂದು, ಏನು ಮಾಡುತ್ತಿರುವೆ ಬೀರ್ಬಲ್ ಎಂದು ಕೇಳಿದನು. ಆಗ ಬೀರ್ಬಲ್ಲನು ಕೇಳಿದವರ ಹೆಸರುಗಳನ್ನು ಬರೆದುಕೊಂಡು ಮರುದಿನ ಅಕ್ಬರ್ನ ಬಳಿಯಲ್ಲಿ ತೆಗೆದುಕೊಂಡು ಹೋದನು. ಆ ಪಟ್ಟಿಯಲ್ಲಿ ಅಕ್ಬರ್ ತನ್ನ ಹೆಸರಿರುವುದನ್ನು ಸಹ ನೋಡಿದನು. ಆಗ ಬೀರಬಲ್ಲನು, ನಾನು ಮಂಚಕ್ಕೆ ನೂಲನ್ನು ಸುತ್ತುತ್ತಿರುವುದು ನೋಡಿ ಏನು ಮಾಡುತ್ತಿರುವೆ ಎಂದು ಎಲ್ಲರೂ ಕೇಳುತ್ತೀರಿ, ನಿಮಗೆ ಕಣ್ಣು ಕಾಣುವುದಿಲ್ಲವೇ ಎಂದು ಕೇಳಿದನು. ಬೀರಬಲ್ಲನ ಈ ಮಾತನ್ನು ಕೇಳಿ ಅಕ್ಬರನು ನಗುತ್ತಾ ಅವನ ಚಾಣಾಕ್ಷತನವನ್ನು ಒಪ್ಪಿಕೊಂಡ.
ಕಣ್ಣಿದ್ದು ಕುರುಡರು ಎಂಬ ಈ ಕಥೆ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.